ಚಲನಚಿತ್ರದ ಹೀರೋ ನಾಯಕ ನಟ ಬಂದಿದ್ದಾರೆ ಹಾಗೂ ಹಿರಿಯ ರಂಗನಟ. ಖಂಡಿತವಾಗಿ ನಿಮ್ಮೆಲ್ಲರಿಗೂ ಕೂಡ ಸಿಕ್ಕೇ ಹೋಗ್ತಾರೆ. ಹೀರೋಯಿನ್ ಬರ್ತಾ ಇದ್ದಾರೆ. ಯಾವ ಹಾಡು ತುಂಬಾ ಫೇಮಸ್ ಆಗಿರೋದು ಕೇಳಿಸ್ತಾ ಇಲ್ಲ. ಒಂದು ಅದಕ್ಕೆ ಹಾಡಂತಾರ. ಒಂದು ಶಬ್ದ ಹೇಳಿದ್ರೆ ಒಂದು ಲೈನ್ ಆದ್ರೂ ಹೇಳ್ಬೇಕು. ಕೃಷ್ಣ ಪ್ರಣಯ ಸಖಿ ಚಿತ್ರದ ನಿರ್ದೇಶಕರು ಕೂಡ ಆಗಮಿಸಿದ್ದಾರೆ. ಎಲ್ಲರೂ ದಯವಿಟ್ಟು ಕೇಳ್ಕೊಳ್ತಾ ಇದ್ದಾರೆ, ಪ್ಲೀಸ್. ನೀವು ಇದುವರೆಗೆ ದುಬೈನಲ್ಲಿ ಗಣೇಶ್, Golden star Ganesh ಅವರ ಮೂವಿ ನೋಡಿದ್ದೀರಾ ದುಬೈ ಥಿಯೇಟರ್ಸ್ ಅಲ್ಲಿ? ಇಲ್ವಾ? ಯಾಕೆ ನೋಡಿಲ್ಲ? ಯಾಕಂದ್ರೆ ಇದೇ ಮೊದಲನೇ ಸಿನಿಮಾ ದುಬೈ ಬರ್ತಾ ಇರೋದು. ಅದು ರಶ್ಮಿ ಹಾಗೂ ಸೆಂಥಿಲ್ ಅವರ ಟೀಮ್ ಇಂಥ ಒಂದು ಅಮೋಘವಾದ ಪ್ರದರ್ಶನ ಏರ್ಪಡಿಸಿದ್ದಾರೆ. ಇನ್ನೊಂದು ವಿಶೇಷ ಏನಂದ್ರೆ, ಈ ಚಲನಚಿತ್ರವನ್ನ ಎರಡು ಥಿಯೇಟರ್ ಹೌಸ್ಫುಲ್ ಆಗಬೇಕು ಅಂದ್ರೆ ಇದು ನಮ್ಮ ತಂಡ ಹಾಗೂ ಸೋಷಿಯಲ್ ಮೀಡಿಯಾದ ಸಪೋರ್ಟ್ ಇಂದ ಮಾತ್ರ ಆಗಿರೋದು. ಇಷ್ಟೊಂದು ಜನ ಕನ್ನಡಿಗರನ್ನ ಅವರೇ ಟಿಕೆಟ್ ಕೊಟ್ಟು ಬಂದಿರೋದು ಇದು ಮೊದಲನೇ ಸಲ ಇರಬೇಕು. 750 ಆಲ್ಮೋಸ್ಟ್ ಜನ ಕನ್ನಡಿಗರು. ನಿಮಗೆ ಒಂದು ಚಪ್ಪಾಳೆ. ಅನುಭವಿಸಿದ ಕನ್ನಡ ಚಿತ್ರರಂಗಕ್ಕೆ ಶುಕ್ರ ದಶೆ ಇವಾಗ ಆರಂಭವಾಗಿದೆ ಅಂತ ಹೇಳ್ಬೇಕು. ಈ ಹೇಳ್ಬೋದು, ಈ ಕೃಷ್ಣ ಪ್ರಣಯ ಸಖಿ ಚಿತ್ರದ ಮೂಲಕ ಇನ್ನಷ್ಟು ಮತ್ತಷ್ಟು ಕನ್ನಡ ಚಲನಚಿತ್ರಗಳು ಬರ್ತಾ ಇರಲಿ. ಈಗ ನೀವೆಲ್ಲರೂ ತುಂಬಿ ತುಳುಕಬೇಕು ಚಿತ್ರಮಂದಿರ, ಅಂತ ಚಿತ್ರಗಳು ಬರ್ತಾ ಇರಲಿ ಅಂತ ಆಶಿಸೋಣ. ಇಲ್ಲಿ ನಮ್ಮ ಜೊತೆ ನಿರ್ಮಾಪಕರು ಇದ್ದಾರೆ, ಕೆಲವು ಈ ಚಿತ್ರ ನಿರ್ಮಾಪಕರು ಇದ್ದಾರೆ, ಬೇರೆ ಕನ್ನಡ ಚಿತ್ರ ನಿರ್ಮಿಸಿದ ನಿರ್ಮಾಪಕರು ಕೂಡ ಇದ್ದಾರೆ. ನಮ್ಮ ರಶ್ಮಿ ಹಾಗೂ ಸೆಂಥಿಲ್ ಅವರು ದಯವಿಟ್ಟು ಬರಬೇಕು. ಈಗಾಗಲೇ ಹೇಳಿದಾಗೆ ಇದು ಇತಿಹಾಸ. ನಿರೂಪಕನಾಗಿ ತಮ್ಮ ಕೆರಿಯರ್ ಅನ್ನು ಆರಂಭಿಸಿ ಜನರೆಲ್ಲರನ್ನ ಮೆಚ್ಚಿದ ಚಿನ್ನದ ಹುಡುಗನಾದ ನಮ್ಮ Golden star Ganesh ಅವರು ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ಡೈರೆಕ್ಟರ್ ಇದ್ದಾರೆ ಶ್ರೀನಿವಾಸ್ ರಾಜು ಅವರು.
ಹಾಗೆ ಇದರ ಪ್ರೊಡ್ಯೂಸರ್ ಕೂಡ ಇದ್ದಾರೆ, ಪ್ರಶಾಂತ್ ರುದ್ರಪ್ಪನವರು. ಪ್ರೊಡ್ಯೂಸರ್ ಇನ್ನೂ ರೀಚ್ ಆಗಿಲ್ಲ. ಹಾಗೆ ದೊಡ್ಡ ಚಪ್ಪಾಳೆ ಚಿತ್ರದ ಹೀರೋಯಿನ್ ಮಾಳವಿಕಾ ನಾಯರ್ ಅವರಿಗೆ. ಖಂಡಿತವಾಗ್ಲೂ ರಶ್ಮಿ ಹಾಗೂ ಸೆಂಥಿಲ್ ಅವರ ಮೊದಲ ವೆಂಚರ್ ಇದು. ಇದಕ್ಕೆ ನೀವು ಅಭೂತಪೂರ್ವವಾದ ಇಂಥ ಒಂದು ರೆಸ್ಪಾನ್ಸ್ ರಶ್ಮಿ ಅವರ ಪರವಾಗಿ ಕೂಡ ನಿಮಗೆ thanks ಹೇಳ್ತಾ ಇದ್ದೇನೆ. ಈ ನಮ್ಮ ಶಾಲ್ ಹಾಕಿ ಸೆಂಥಿಲ್ ಅವರು ಮೊಮೆಂಟೋ ನೀಡಿ ಗೌರವಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಪ್ರಶಾಂತ್ ರುದ್ರಪ್ಪನವರು ಇದ್ದೀರಾ ಥಿಯೇಟರಲ್ಲಿ? ಪ್ರಶಾಂತ್ ರುದ್ರಪ್ಪನವರು. ಹಾಗೆ ನಮ್ಮ ಡೈರೆಕ್ಟರ್ ಇದ್ದಾರೆ
ಸರ್ ಇಲ್ಲಿ.
ನೋಯಲ್ ಅವರು.
ಇಲ್ಲ ಸರ್, ಇಲ್ಲಿ. Thank you.
ನಮ್ಮ ಹೀರೋಯಿನ್ ಅವರನ್ನ ಗೌರವಿಸುವಂತ ಸಮಯ ಇವಾಗ. ಸ್ಮರಣಿಕೆ ನೀಡಿ ಗೌರವಿಸ್ತಾ ಇದ್ದಾರೆ. Thank you. ಹಾಗೆ ಈಗ ನಮ್ಮ golden star Rashmi ಹಾಗೂ ಸೆಂಥಿಲ್ ಅವರನ್ನ ಗೌರವಿಸಬೇಕು.
Nike Senthil sir ಇಲ್ಲಿ. ಓಕೆ.
ಹಾಗೆ ನಮ್ಮ ಜೊತೆ ನಮ್ಮ ಗಣ್ಯ ವ್ಯಕ್ತಿಗಳಿದ್ದಾರೆ ಇಲ್ಲಿ. ಹರೀಶ್ ಶೇರಿಗಾರ್ ಅವರಿದ್ದಾರೆ, ನವೀದ್ ಮಾಗುಂಡಿ, ಜೇಮ್ಸ್ ಮೆಂಡೋನ್ಸಾ, ಗುಲ್ಶನ್ ಶೆಟ್ಟಿ ಅವರು. ನವೀದ್,
ಸರ್ ಇಲ್ಲಿ, ಸರ್ ಇಲ್ಲಿ. ಬನ್ನಿ ಸರ್ ಇಲ್ಲಿ.
ಜೇಮ್ಸ್ ಮೆಂಡೋನ್ಸಾ ಅವರನ್ನು ಕೂಡ ದಯವಿಟ್ಟು ಅವರು ಬಿಟ್ಟು ಜೇಮ್ಸ್ ಮೆಂಡೋನ್ಸಾ, ಗುಲ್ಶನ್ ಶೆಟ್ಟಿ ಅವರು, ಹರೀಶ್ ಶೇರಿಗಾರ್, ನವೀದ್, ಹರೀಶ್ ಶೇರಿಗಾರ್, ನವೀದ್ ಮಾಗುಂಡಿ, ಜೇಮ್ಸ್ ಮೆಂಡೋನ್ಸಾ.
ಸರ್ ಮೇಲೆ ಸರ್. ಹೋಗಿದ್ರೆ ಅವ್ರದ್ದು ಶೀಲ್ಡ್.
ದೊಡ್ಡ ಚಪ್ಪಾಳೆ ಈ ಚಿತ್ರ ನಿರ್ಮಾಪಕರಿಗೆ ಪ್ರಶಾಂತ್ ರುದ್ರಪ್ಪ ಅವರು. ದಯವಿಟ್ಟು ಸೆಂಟರ್ ಸ್ಟೇಜಿಗೆ ಬರಬೇಕು. ಇಬ್ಬರನ್ನ ದರ್ಶನ್ ಹಾಗೂ ರಶ್ಮಿ ಅವರು ಗೌರವಿಸಬೇಕು.
ರಶ್ಮಿ. ಈಗ ಗೌರವಿಸುವ ಸಮಯ ಮುಗೀತು. ನಾವು ಮೊದಲು ಮಾತಾಡ್ಸೋಣ ನಮ್ಮ ರಂಗಾಯಣ ರಘು ಸರ್ ಅವರನ್ನ. ರಂಗಾಯಣ ರಘು ಅವರು, ನಿಮ್ಮ ದನಿಗಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ. ಮೊದಲು ನಿಮ್ಮ ದನಿ.
ಎಲ್ರಿಗೂ ನಮಸ್ಕಾರ. ಶರಣು ಶರಣು ಶರಣೋ ಶರಣು. ಬಹಳ ಖುಷಿ ಆಗುತ್ತೆ, ಯಾಕೆಂತಂದ್ರೆ ಕೃಷ್ಣಂ ಪ್ರಣಯ ಸಖಿ ಗೋಲ್ಡನ್ ಸ್ಟಾರ್ ಗಣೇಶ್ನ ಮುಂಗಾರು ಮಳೆ ಮುಂಗಾರು ಮಳೆ ಹಾರಿಸ್ಬಿಟ್ಟಿದ್ರಿ. ಮತ್ತೆ ಈಗ ಕೃಷ್ಣನ್ ತರ ಪೂರ್ತಿ ಎಲ್ಲ ಕಡೆಗೆ ಚಕ್ರ ತಿರುಗಿಸಿ ಇಲ್ಲಿಗೂ ಬಂದಿದ್ದೀವಿ. ನೀವು ಬೆಂಗಳೂರು ಸುಮಾರು ಜನ ನೋಡಿದ್ರಿ, ಮತ್ತೆ ಇಲ್ಲೂ ಬಂದಿದ್ದೀರಿ. ಬಹಳ ಸಂತೋಷ ಆಗ್ತಿದೆ ನಿಮ್ಮನ್ನು ನೋಡೋದಕ್ಕೆ. ಈ ಒಂದು ಇನ್ನೊಂದು ಖುಷಿ ವಿಚಾರ ಏನಂತಂದ್ರೆ, ನಿಮ್ಮ ಊರಿನವರೇ ನಮ್ಮ ಪ್ರಶಾಂತ್ ರುದ್ರಪ್ಪನವರು ಅವರು ಇಲ್ಲಿ ಇದ್ದಾರೆ, ದಾವಣಗೆರೆ ಅವರು ಹಂಗೆ ಇದ್ದಾರೆ. ನಿಮ್ಮ ಒಂದು ಪ್ರೀತಿ, ಅಭಿಮಾನ, ಪ್ರೋತ್ಸಾಹ ಬಹಳ ನಿಜವಾಗ್ಲೂ ಬಹಳ ಖುಷಿ ಆಗ್ತದೆ. ಆಮೇಲೆ ಇವ್ರು ಹೇಳ್ದಾಗೆ ಎರಡು ಥಿಯೇಟರ್ ಅಲ್ಲಿ ಫುಲ್ ಆಗಿರೋದು, ಹಂಗೆ ಕರ್ನಾಟಕದಲ್ಲಿ ಎಷ್ಟು ಖುಷಿಯಿಂದ ಬಂದು ನೋಡ್ತಿದ್ರು, ನೀವೆಲ್ಲರೂ ಅದೇ ರೀತಿ ಬಂದು ನೋಡ್ತಿರೋದು ನಮ್ಗೆಲ್ಲರಿಗೂ ಖುಷಿ ಆಗ್ತಿದೆ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಶರಣು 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 ಶರಣೋ ಶರಣು. Thank you, thank you, thank you, thank you.
Thank you so much sir. Malvika ma'am,
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಾಲ್ವಿಕಾ ನಾಯರ್. ಇದು ನನ್ನ ಫಸ್ಟ್ ಕನ್ನಡ ಫಿಲ್ಮ್. ಸೊ ಕನ್ನಡ ಸ್ವಲ್ಪ ಕಲಿತಾ ಇದ್ದೀನಿ. <laughs> Thank you so much for spending your Sunday evening with us, watching Krishna and Pranaya's love story. This is a very proud moment for us to present our first international show in Dubai with all of you. Thank you so much. We feel the love, we felt the love back in Karnataka, back in India. And I'm really, really happy. There's nothing more to say except that I hope that you enjoy our love story. We took it with a lot of love and, of course, hard work, like every movie is made. Have a lovely time watching our film. Thank you so much.
thank you. Thank you. ಇಷ್ಟೆಲ್ಲ ಚಪ್ಪಾಳೆ. ಅವ್ರು ಕನ್ನಡ ಕಲ್ತು, ನಿಮಗೋಸ್ಕರ ಕನ್ನಡ ಕಲ್ತು ಮತ್ತೆ ಕನ್ನಡದಲ್ಲಿ ಸಿನಿಮಾ ಮಾಡಿದ್ರು. ನಾನು ಇಂಗ್ಲೀಷಲ್ಲಿ ಅವರು ಕರೆದ್ರು ಕೂಡ ನೀವು ಕನ್ನಡದ ಚಪ್ಪಾಳೆ. ಮುಂದೆ ಮಾತಾಡ್ಲಿಕ್ಕಿದ್ದಾರೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ. 7.2 ಇನ್ನೂ ಜೋರಾಗಿ ಹೇಳ್ಬೋದು. ಬಹಳ ಖುಷಿ ಆಯಿತು. ಆ್ಯಂಡ್ ನಮ್ಮ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕೃಷ್ಣಂ ಪ್ರಣಯ, ಹಾಯ್, ಕೃಷ್ಣಂ ಪ್ರಣಯ ಸಖಿ ಸಿನಿಮಾಗೆ ಎರಡು ಶೋನ ಫುಲ್ ಮಾಡಿದ್ದಾರೆ.
ಮಾಡಿದ್ದೀರಾ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದಕ್ಕೆ ನಾವು ಯಾವತ್ತೂ ಇಡೀ ಚಿತ್ರತಂಡ ಋಣಿಯಾಗಿರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಾಗುತ್ತೆ, ಒಂದು ಸಿನಿಮಾ ಅಂತ ಬಂದಾಗ ಅದನ್ನ ಹೆಚ್ಚೆಚ್ಚು ಜನಗಳನ್ನ ತಲುಪೋದಕ್ಕೆ ನಾವು ಬಹಳಷ್ಟು ಪ್ರಯತ್ನ ಪಡ್ತಿರ್ತೀವಿ. ಅದ್ರ ಜೊತೆಲಿ ದೇವರ ಆಶೀರ್ವಾದ ಇದ್ರೆ ಕೃಷ್ಣ ಪ್ರಣಯ ಸಖಿ ತರ ಆಗುತ್ತೆ. ಆ ದೇವರ ಆಶೀರ್ವಾದ ಯಾರ ಮೂಲಕ ಸಿಗುತ್ತೆ ಅಂದ್ರೆ ನಮಗೆ ಆಡಿಯನ್ಸ್ ಮೂಲಕ, ನಿಮ್ಗಳ ಮೂಲಕನೇ ನಮಗೆ ಸಿಗೋದು. ದುಬೈಗೆ ಬಂದು ನಿಮ್ಮನ್ನೆಲ್ಲ ನೋಡಿ ಈಗ ನಿಮ್ಮ ಜೊತೆ ಚಿತ್ರವನ್ನ ನೋಡುವಂತಹ ಒಂದು ಚಾನ್ಸ್ ನನಗೆ ಸಿಕ್ಕಿರೋದು ನಾನು ಬಹಳ ಖುಷಿ ಪಡ್ತೀನಿ. ಆ್ಯಂಡ್ ಇಲ್ಲಿ ನಮ್ಮ ದುಬೈಯಲ್ಲಿ ಕೂಡ ನನಗೆ ನನ್ನ ಫ್ಯಾಮಿಲಿ ಫ್ರೆಂಡ್ ನಮ್ಮ ಗುಣ ಅವರ ಫ್ಯಾಮಿಲಿ, ನಾನು ಗುಣ ಬಹಳ ಆತ್ಮೀಯರು. ನಮ್ಮ ಹರೀಶ್ ಅವರು ಇದ್ದಾರೆ, ಅವರು ಕೂಡ 7-8 ಸಿನಿಮಾನ, 6-7 ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ನನ್ನ ಕೃಷ್ಣ ಪ್ರಣಯ ಸಖಿ ಚಿತ್ರದ ನಿರ್ಮಾಪಕರು ಪ್ರಶಾಂತ್ ಅವರು ಕೂಡ ಇಲ್ಲಿ ಬಿಸ್ನೆಸ್ ಇದೆ. ಸೊ ಹಾಗಾಗಿ ದುಬೈ ದುಡ್ಡು ಒಂದು ಒಳ್ಳೆಯ ಸಿನಿಮಾ ಬಂದಾಗ ಅದರ ಜೊತೆಯಲ್ಲಿ ಒಂದು ದೇವರ ಆಶೀರ್ವಾದ ಸಿಕ್ಕಿದ್ರೆ ಒಂದು ದೊಡ್ಡ ಯಶಸ್ಸಾಗುತ್ತೆ ಅನ್ನೋದಕ್ಕೆ ಎಷ್ಟೋ ಸಿನಿಮಾ ಸಾಕ್ಷಿ ಇದೆ. ಅದರ ಜೊತೆಯಲ್ಲಿ ನಮ್ಮ ಕೃಷ್ಣಂ ಪ್ರಣಯ ಸಖಿ ಕೂಡ ಆ ಸಾಲಿನಲ್ಲಿರೋದು ನಮ್ಮೆಲ್ರಿಗೂ ಬಹಳ ಖುಷಿ ಕೊಟ್ಟಿದೆ. ಎಳೆದು ಬಿಟ್ರಿ, ಎಳೆದು ಬಿಟ್ರಿ, ಎಳೆದು ಬಿಟ್ರಿ ಅಂತ ನಾನು ಹೇಳಿದೆ. ಎಳೆದಿದ್ದು ನಾನಲ್ಲ ಸರ್, ಟೈಮ್ ಅಷ್ಟೇ. ಆ ದೇವ್ರು ಕಾಯ್ತಾ ಇರ್ತಾರೆ, ಒಳ್ಳೆ ಟೈಮ್ ಕೊಡಬೇಕು, ಒಳ್ಳೆ ಟೈಮ್ ಕೊಡಬೇಕು ಅಂತ. ನಾವು ಎಷ್ಟೇ ಕಷ್ಟಪಟ್ಟು ಪ್ರತಿ ಸಿನಿಮಾನೂ ಸೂಪರ್ ಡೂಪರ್ ಹಿಟ್ ಆಗಬೇಕು ಅಂತಾನೆ ಮಾಡೋದು. ನಾವು ಪ್ರತಿ ಸಿನಿಮಾನು 100 ಕೋಟಿ ಆಗಲಿ ಅಂತಾನೆ ಮಾಡೋದು. ಕೆಲವೊಂದ್ಸಲಿ ಆಗುತ್ತೆ, ಕೆಲವೊಂದ್ಸಲಿ ಆಗಲ್ಲ. ಆ 99% ನಾವೇನ್ ಕಷ್ಟ ಬಿದ್ದು ಮಾಡ್ತಾ ಇರ್ತೀವಿ, ಅದು ಓಕೆ. ಬಟ್ ಕೊನೆಯಲ್ಲಿ ಆ 1% ದೇವರ ಆಶೀರ್ವಾದ ಒಂದು ಇರಲೇ ಬೇಕಾಗುತ್ತೆ ಪ್ರತಿಯೊಂದು ಸಿನಿಮಾಗೂ ಅಂತ ನಾನು ನಂಬ್ತೇನೆ. ಸೊ ಈ ಸಿನಿಮಾಗೆ ಒಂದು ದೊಡ್ಡ ಆಶೀರ್ವಾದ ಸಿಕ್ಕಿದೆ. ಅಂಡ್ ಈ ಸಿನಿಮಾವನ್ನ ಇವತ್ತು 18ನೇ ದಿನ, ಇವತ್ತು ನೂರಾರು ಶೋಗಳು ಕರ್ನಾಟಕದಲ್ಲಿ, ರಾಜ್ಯಾದ್ಯಂತ ಎಲ್ಲ ಕಡೆ ಇವತ್ತು ಕೂಡ ಹೌಸ್ಫುಲ್ ಆಗಿ ಹೋಗ್ತಾ ಇದೆ. ಬಹುಶಃ ಆ ಕೃಷ್ಣಂ ಅಂತ ಕೃಷ್ಣನ ಹೆಸರಿಟ್ಟಿದೀವಲ್ಲ, ಅದರಿಂದ ಇರಬೇಕು ಅಂತ ನಾನು ಭಾವಿಸ್ತೇನೆ. ತುಂಬಾ ಖುಷಿ ಆಗುತ್ತೆ. ಅಂಡ್ ನಾನು ಕೂಡ ಯಾವತ್ತು ಹೆಚ್ಚು ಎಲ್ಲೂ ಆಚೆ ಹೋಗಲ್ಲ. ಶೂಟಿಂಗ್ ಆದ್ರೆ ಮನೆ, ಮನೆ ಆದ್ಮೇಲೆ ಬೇರೆ ಬೇರೆ ಕ್ರಿಕೆಟು ಕೆಲಸ ಅದು ಇದು ನೋಡ್ತಾ ಇರ್ತೀನಿ. ಯಾಕಪ್ಪ ಕ್ರಿಕೆಟ್ ಅಂದ್ರೆ ಯಾಕೆ? ಬಟ್ ಫಸ್ಟ್ ಟೈಮ್ ನಮ್ಮ ಸಿನಿಮಾಗೆ ಇಲ್ಲಿ ಬಂದು ತಮ್ಮನ್ನೆಲ್ಲ ನೋಡ್ತಾ ಇರೋದು ಬಹಳ ಖುಷಿ ಇದೆ. ನಿಮಗೂ ಕೂಡ ಇಷ್ಟೊತ್ತಾಗಲೇ ಗೊತ್ತಾಗಿರುತ್ತೆ ಸಿನಿಮಾ ಹೇಗಿದೆ ಅಂಡ್ ಸಾಂಗ್ ಕೂಡ ನೋಡಿದ್ರಿ, ಕೇಳಿದ್ರಿ. ಸಿನಿಮಾ ಕೂಡ ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ. ನಮಸ್ಕಾರ.
ಸಿನಿಮಾ ಕೂಡ ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ, ಬಹಳ ಖುಷಿ ಕೊಡುತ್ತೆ. ಆರಾಮಾಗಿ ಕೂತ್ಕೊಂಡು ನೋಡಿ, ಮಜಾ ಮಾಡಿ. ಓಕೆ, thank you ನಿಮ್ಮೆಲ್ಲರಿಗೂ. ಮತ್ತೊಮ್ಮೆ ನಮ್ಮೆಲ್ಲರ ಕಡೆಯಿಂದ ನೀವು ಇಲ್ಲಿ ಟಿಕೆಟ್ ಅನ್ನ ಬೈ ಮಾಡಿ ಬಂದಿದ್ದೀರಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ 3 ತಾಸನ್ನ ನನ್ನ ಸಿನಿಮಾ ಕೊಟ್ಟಿದ್ದೀರಾ. ದುಡ್ಡು ದುಡಿಬೋದು ಸರ್, ಬಟ್ ಆ 3 ತಾಸನ್ನ ಯಾರು ಯಾರಿಗೂ ವಾಪಸ್ ಕೊಡ್ಲಿಕ್ಕಾಗಲ್ಲ. ನಿಮ್ಮ 3 ತಾಸನ್ನ ನಾನು ಖಂಡಿತವಾಗಿ ವೇಸ್ಟ್ ಮಾಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ಇಲ್ಲಿ ಆಯೋಜನೆ ಮಾಡಿರೋ ನಮ್ಮ ಸೆಂದಿಲ್ ಮತ್ತೆ ರಶ್ಮಿ ಅವರು, ಮೋಸ್ಟ್ಲಿ ರಶ್ಮಿ ಅವರು BP ಎಲ್ಲ ಬಂದು ಬಿದ್ದಿರ್ತಾರೆ ನಿನ್ನೆ. ಎಲ್ಲಿದ್ದೀರಾ? ತಿರ್ಗಾ ಬೀಳ್ಬೇಡಿ ಅಲ್ಲಿ. ಸೊ ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ರು. ಒಟ್ಟಾರೆ ನನ್ನ ಪ್ರೊಡ್ಯೂಸರ್ ಹಾಗೆ ಇಲ್ಲಿ ಆರ್ಗನೈಸ್ ಮಾಡಿರೋರು ಹಾಗೆ ಸಪೋರ್ಟ್ ಮಾಡಿರೋರಿಗೆ ಎಲ್ರಿಗೂ, ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ದಯವಿಟ್ಟು ಮರ್ತ್ಬಿಡಿ. ಎಲ್ರಿಗೂ ನನ್ನ ಚಿತ್ರತಂಡದ ಕಡೆಯಿಂದ ಹಾಗೂ ಕನ್ನಡ ಚಿತ್ರರಂಗದ ಕಡೆಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಎರಡು ಲೈನ್ ಅವ್ರು ಮಾತ್ರ ಚಪ್ಪಾಳೆ ತಟ್ಟಿ, ಕೆಳಗಡೆಯಿಂದ ಅಲ್ಲಿಂದ ಬರ್ಲಿಲ್ಲ. ಓಕೆ, ಈಗ ಈ ಜಾಸ್ತಿ ಸಮಯ ನಾವು ವೇಸ್ಟ್ ಮಾಡ್ತಾ ಇಲ್ಲ. ಮೂವಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಆದ್ರೆ ದಯವಿಟ್ಟು ನಿಮ್ಮ ನಿಮ್ಮ ಟಿಕೆಟ್ ನಂಬರ್ ಅಲ್ಲೇ ಕೂತ್ಕೊಳ್ಳಿ. ಎಲ್ಲರೂ ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ತಾರೆ. ದಯವಿಟ್ಟು ನಿಮ್ಮ ನಿಮ್ಮ ಸೀಟ್ ನಲ್ಲೇ ಕೂತ್ಕೊಳ್ಳಿ ಎಲ್ಲರೂ ದಯವಿಟ್ಟು. ಹಂಗೆ ಹಂಗಾದ್ರೆ ಹೇಳಲ್ಲ ಮತ್ತೆ.
ಮೇಲೆ ಕೂತ್ಕೊಳ್ಳಿ, ಕೂತ್ಕೊಂತಾರೆ ಅಂತ ಹೇಳ್ತಾರೆ. ಎಲ್ಲರೂ ಬೇರೆ ಬೇರೆ ಸೀಟಲ್ಲಿ ಕೂತ್ಕೊಳ್ಳಿ.
ಇವಾಗ ನಿಮ್ಮ ಸ್ಕ್ರೀನ್ ಅಲ್ಲಿ ಚಲನಚಿತ್ರ ಆರಂಭವಾಗಲಿದೆ. ನಮ್ದು ಇನ್ನೊಂದು ಸ್ಕ್ರೀನ್ ಅಲ್ಲಿ ಕೂಡ ಪ್ರೀಮಿಯರ್ ನಡೀತಾ ಇದೆ. ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ, ಆಮೇಲೆ ಬರ್ತೀವಿ. ದೊಡ್ಡ ಚಪ್ಪಾಳೆ.
ರೀತಿ ಅಲ್ಲಿ ಕೂತ್ಕೋ ಬಾ. ಸಂತೋಷ.
ಬನ್ನಿ ನೀವು ಆ ಕಡೆ, ಆ ಕಡೆ, ಮೈಸೂರು ಆ ಕಡೆ ಹೋಗಿ.
ಎಲ್ಲಿ?
ಹಾಗೆ ಹೀರೋಯಿನ್ ಅವರು ಕೂಡ ಬರ್ತಾ ಇದ್ದಾರೆ, ಮಾಲವಿಕಾ ನಾಯರ್ ಅವರು.
ಎಲ್ಲರ ಜಾಗ ಇಜ್ಜಿ. ಎಲ್ಲರ ಜಾಗ ಇಜ್ಜಿ. ಮಗ ಸೈಡಿಗೂ.
ಇದು ಮೊದಲ ಬಾರಿಗೆ ಕನ್ನಡದ ಚಲನಚಿತ್ರದ ಪ್ರೀಮಿಯರ್ ಶೋ ಎರಡು ಥಿಯೇಟರ್ ಫುಲ್ ಆಗಿ ನಡೀತಾ ಇದೆ. ಅದು ನಿಮಗೆ ಒಂದು ದೊಡ್ಡ ಚಪ್ಪಾಳೆ. ಎಲ್ಲರ ಜೊತೆ ಫೋಟೋ ತೆಗಿತೇವೆ ನಾವೆಲ್ಲರ ಜೊತೆ ಫೋಟೋ ತೆಗಿಲಿಕ್ಕಿದೆ. ಮೂವಿ ನೋಡಿದ ನಂತರ, ಮೂವಿ ಆದ ನಂತರ.
ಈಗ ನಾವು ಕೂತ್ಕೊಳ್ಳುವುದು.
ಕೂತ್ಕೊಳ್ಳಿ, ಪ್ಲೀಸ್ ಕೂತ್ಕೊಳ್ಳಿ. ಸ್ಟಾರ್ಟ್ ಆಗುದಿಲ್ಲ ಪ್ರೋಗ್ರಾಮ್.
ಗಣೇಶ್ ಅವ್ರೆ, ಇಲ್ಲಿ ಒಂಚೂರು ನೋಡಿ.
ಸ್ಟಾರ್ಟ್.
ಎರಡು ಶಬ್ದ ಅಂದ್ರು ನಮ್ಗೆ ಎರಡು ಶಬ್ದ ಮಾತಾಡೋ ಅಭ್ಯಾಸ ಇಲ್ಲ. ಮಾತಾಡಿದ್ರೆ ಒಂದು ಇಲ್ಲ ನೂರು.
Right sir.
ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಖುಷಿ ಆಯ್ತು, ಯಾವ್ದೋ ನಮ್ಮೂರಲ್ಲಿ ನಾವು ಇದೀವಿ ಅನ್ನೋ ಫೀಲ್ ಬಂತು. ನಿಮ್ಮ ಶಿಳ್ಳೆ ಚಪ್ಪಾಳೆ ಅಂಡ್ ನಮ್ಮ ಸಿನಿಮಾಗೋಸ್ಕರ ನೀವೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಇಲ್ಲಿ ಬಂದಿರೋದು ಏನಿದೆ, ನಮ್ಮ ಇಡೀ ತಂಡಕ್ಕೆ ಬಹಳ ಖುಷಿ ಕೊಟ್ಟಿದೆ. ಅಂಡ್ ಆ 3 ತಾಸು ಕೂಡ ನೀವು ಬಹಳ ಖುಷಿ ಪಡ್ತೀರಿ ಅಂತ ನಮ್ಮೆಲ್ಲರೂ ಕಡೆಯಿಂದ ನಿಮ್ಗೆ ಪ್ರಾಮಿಸ್ ಮಾಡ್ತೇವೆ. ಅದನ್ನ ಇದು ನಾನ್ ಮಾತಾಡ್ತಿದ್ದೀನೋ ಇಲ್ಲ ಅಲ್ಲಿ ನಿಂತ್ಕೊಂಡು ಬೇರೆಯವ್ರು ಮಾತಾಡ್ತಿದಾರೋ, ನಂಗ ನನ್ನ ಮಾತು ನನಗೆ ಹೊಡಿತಾ ಇದೆ. ಆ? ಅದ್ ಬರೀ ಯಾಕೋ ನಮ್ಮ ಕೃಷ್ಣಂ ಪ್ರಣಯ ಸಖಿ ಸಿನಿಮಾದ ದ್ವಾಪರ ಹಾಡು ಬಂದಾಗ ನಮ್ಗೆ ಬಹಳಷ್ಟು ದೊಡ್ಡ ಒಂದು ಪ್ರಶಂಸೆ ಹಾಗೂ ಗ್ಲೋಬಲಿ ಸೂಪರ್ ಡೂಪರ್ ಹಿಟ್ ಆಯ್ತು ಹಾಡು. ಆವಾಗಲೇ ನಮ್ಗೆ ಒಂದು ಕಾನ್ಫಿಡೆನ್ಸ್ ಬಂತು, ಓಕೆ, ಈ ಸಿನಿಮಾವನ್ನ ನಮ್ಮ ಜನ ಖಂಡಿತವಾಗ್ಲೂ ಕೈ ಹಿಡಿತಾರೆ, ಬಹಳ ಖುಷಿಯಾಗಿ ನೋಡ್ತಾರೆ ಅಂತ. ಆ ಕೃಷ್ಣಂ ಅಂತ ಇಟ್ಟಿದೀವಲ್ಲ ಹೆಸರು, ಆ ಕೃಷ್ಣ ಸಿನಿಮಾನ ಕೈ ಬಿಡ್ಲಿಲ್ಲ, ಆಶೀರ್ವಾದ ಮಾಡಿ ದೊಡ್ಡ ಮಟ್ಟದ ಒಂದು ಸಕ್ಸಸ್ ಅನ್ನ ಕೊಟ್ಟಿದ್ದಾನೆ. ನಿಮ್ಮೆಲ್ರಿಗೂ ನಾನು ನನ್ನ ತಂಡದ ಕಡೆಯಿಂದ ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಒಂದು ಸಿನಿಮಾ ಅಲ್ಲ, ಯಾವುದೇ ಕನ್ನಡ ಸಿನಿಮಾ ಬಂದ್ರು ಕೂಡ ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರ್ಲಿ. ನೀವೆಲ್ಲ ಹೀಗೆ ನೋಡೋದ್ರಿಂದ ನಮ್ಗಿನ್ನೂ ಹೆಚ್ಚು ಹೆಚ್ಚು ಒಂದು ಉತ್ಸಾಹ ಸಿಗುತ್ತೆ. ಓಕೆ, ಬೇರೆ ತರ ಸಿನಿಮಾ ಮಾಡ್ಬೇಕು, ನಮ್ಮವರು ದುಬೈಯಲ್ಲಿ ನೋಡ್ತಾರೆ, ಪ್ರಪಂಚದಲ್ಲಿ ಬೇರೆ ಬೇರೆ ಮೂಲೆಯಲ್ಲಿ ನೋಡ್ತಾರೆ ಅಂತ. ಸೊ ಆ ಒಂದು ಖುಷಿ ಇದೆಯಲ್ಲ, ನೀವೆಲ್ಲ ಬಂದು ನೋಡಿ. ಇವ್ರು ನನಗೆ ರಶ್ಮಿ ಅವ್ರು ಹೇಳಿದ್ರು, ಸರ್ ಓಪನ್ ಮಾಡಿದ್ದು 2 ಶೋ 2 ಅವರ್ಸ್ ಅಲ್ಲಿ ಹೌಸ್ಫುಲ್ ಆಯ್ತು ಅಂತ. ಇನ್ನೊಂದ್ಸಲಿ ಹೇಳಿ ಅಂದೆ. ಸೊ ನಿಮ್ಮೆಲ್ರಿಗೂ ತುಂಬಾ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ನೋಡಿ, ನಿಮ್ಮೆಲ್ರಿಗೂ ಬಹಳ ಖುಷಿ ಕೊಡುತ್ತೆ. ಅಂಡ್ ಸ್ಥಳೀಯರಿಗೆ ಯಾರ್ಯಾರು ಆರ್ಗನೈಸ್ ಮಾಡಿದ್ರಿ, ಹಾಗೆ ನಮ್ಮ ರಶ್ಮಿ ಹಾಗೆ ಸೆಂದಿಲ್ ಅವ್ರಿಗೆ thank you very much. ಇದೇ ತರ ಹೆಚ್ಚೆಚ್ಚು ಕನ್ನಡ ಸಿನಿಮಾಗಳನ್ನ ಇಲ್ಲಿ ಪ್ಲೇ ಮಾಡಿ, ನಮ್ಮ ಜನ ಖಂಡಿತವಾಗ್ಲೂ ಪ್ರೀತಿಯಿಂದ ಆಶೀರ್ವಾದ ಮಾಡ್ತಾರೆ ಅನ್ನೋ ಎಲ್ಲ ನಂಬಿಕೆ ನನಗಿದೆ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ತುಂಬಾ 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 ಧನ್ಯವಾದಗಳು.
Thank you. ಮತ್ತು ಇದು ಮೊದಲನೇ ಸಲ ಗಣೇಶ್ ಅವರ ಮೂವಿ ದುಬೈನಲ್ಲಿ ಅಥವಾ UAE ಬರ್ತಾ ಇರೋದು. ಅದಕ್ಕೆ ಇನ್ನೊಂದು ದೊಡ್ಡ ಚಪ್ಪಾಳೆ. ಆ ಥಿಯೇಟರ್ ಕೇಳಿದ್ರು ಯಾಕೆ ಮೊದಲನೇ ಸಿನಿಮಾ ಅಂತ. ಯಾಕೆಂದ್ರೆ ಅವರ ಮೊದಲನೇ ಹಿಟ್ ಸಿನಿಮಾ ಇದು ಮುಂಗಾರು ಮಳೆ, ಅದು ಬರ್ಲಿಲ್ಲ. ಮರುಭೂಮಿಯಲ್ಲಿ ಮಳೆ ಬರುದಿಲ್ಲ, ಆದ್ರೆ ಪ್ರಣಯ ಮರುಭೂಮಿಯಲ್ಲೂ ನಡೀತದೆ.
ಬಂದ್ 2 ದಿನಕ್ಕೆ ಪ್ರಣಯ ಅಂತಿದ್ದಾರೆ ಅವರು. I think ಒಂದ್ ತಿಂಗಳಿಂದ ಇಲ್ಲಿ ತುಂಬಾ ಮಳೆ ಬಂತು ಅಲ್ವಾ? ಬರಲ್ಲ ಅಂತ ಇಲ್ಲ ಮೇಡಮ್, ದೇವ್ರ ಮನ್ಸು ಮಾಡಿದ್ರೆ ಎಲ್ಲಿ ಏನ್ ಬೇಕಾದ್ರೂ ಉದುರಿಸ್ಬಿಡ್ತಾನೆ.
ಇಲ್ಲಿ ಮಳೆ ಬಂದ್ರೆ ಮತ್ತೆ ಒಂದು ವಾರ ಯಾರು ಫಿಲ್ಮ್ ನೋಡಕ್ಕೆ ಮನೆಯಿಂದ ಹೊರಗಡೆ ಬರಲ್ಲ.
ಪ್ರಣಯ ಇದೆ ಅಂತ ಹೇಳಬಾರ್ದು, ಪ್ರಣಯ ಇದೆ ಅಂತ ಹೇಳಬಾರ್ದು. ಪ್ರಣಯ ಇಲ್ಲ ಅಂದ್ರೆ ಪ್ರಪಂಚದಲ್ಲಿ ಏನೂ ಇಲ್ಲ ನನ್ನ ಪ್ರಕಾರ.
Thank you. ನೀವು ಈಗ ಮಾತಾಡಿದಾಗೆ ದ್ವಾಪರದ ಚಿತ್ರ ತುಂಬಾ ಫೇಮಸ್ ಆಗಿದೆ. ನಮ್ಮಲ್ಲೂ ಕೂಡ 2-3 ಜನ ರೀಲ್ಸ್ ಮಾಡಿ ಇದಕ್ಕೆ ನಮಗೆ ತುಂಬಾ ಸ್ಟೆಪ್ ಮಾಡಿ ನಮಗೆ ಪ್ರಮೋಷನ್ ಮಾಡಿರುವಂತ ನಿಖಿತಾ ಪ್ಲಾನಿ ಹಾಗೂ ನಮ್ಮ ಕೃಷ್ಣನ ವೇಷದಲ್ಲಿ ಗಣೇಶನ ಕರ್ಕೊಂಡು ಬಂದಂತ ಪ್ರಸನ್ನ, ಜಸ್ಟ್ ಡ್ಯಾನ್ಸ್ ಟೀಮ್ ನ ಪ್ರಸನ್ನ ಅವರು ಕೂಡ ದಯವಿಟ್ಟು ವೇದಿಕೆ ಬರಬೇಕು. ಬುರ್ಜ್ ಖಲೀಫಾ ಮುಂದೆ ಡ್ಯಾನ್ಸ್ ಮಾಡಿದವಳು ಪ್ಲಾನಿ ಪ್ರಸನ್ನ ಜಸ್ಟ್ ಡ್ಯಾನ್ಸ್. ಮೇಘ್ನಾ ನಾಯರ್ ಇದ್ದಾರ? ಮೇಘ್ನಾ ನಾಯರ್. ಮೇಘ್ನಾ ನಾಯರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಸರ್, ಇವರು ಬೆಂಗಳೂರಲ್ಲಿ ಅನಾಥಾಶ್ರಮಕ್ಕೆ ಹೋಗಿ ಆ ಮಕ್ಕಳ ಜೊತೆ ರೀಲ್ಸ್ ಮಾಡಿ ಅವ್ರಿಗೆಲ್ರಿಗೂ ಗಿಫ್ಟ್ಸ್ ಕೊಟ್ಟು, ಆ ಮಕ್ಕಳಲ್ಲಿ 50% ಮಕ್ಕಳಿಗೆ ಚಿಕನ್ ಪಾಕ್ಸ್ ಇತ್ತು, ಆದ್ರೂ ಕೂಡ ಅವ್ರ 9 ತಿಂಗಳ ಮಗು ಕರ್ಕೊಂಡು ಹೋಗಿದ್ದಾರೆ ಈ ಚಿತ್ರದ ಪ್ರಮೋಷನ್ಗೋಸ್ಕರ. ಅವರನ್ನು ಕೂಡ ಗೌರವಿಸಬೇಕು. ಪ್ರಸನ್ನ ಇಲ್ವಾ? ಜಸ್ಟ್ ಡ್ಯಾನ್ಸ್ ಪ್ರಸನ್ನ ಪರವಾಗಿ ಯಾರು ಸಹ ಇದ್ದಾರಾ? ನಮ್ಮ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅವರನ್ನ ರಂಗಾಯಣ ರಘು ಅವರು ಗೌರವಿಸಬೇಕು. ರಘು ಅವರೇ ಮುಂದೆ ಬನ್ನಿ. ಫಾರೂಕ್ ಅವರಿದ್ದಾರ? ಮಾತಾಡಿ ಕೊಡ್ತೇನೆ. ಫಾರೂಕ್.
ಇದೇ ಪ್ರೀತಿ ಸರ್, ಇದೇ ಪ್ರೀತಿ ನಿಮ್ಮ.
ಕರಾವಳಿ ಕಸಿನ್ಸ್, ಕರಾವಳಿ ಕಸಿನ್ಸ್ ದಿವ್ಯೇಶ, ಶಿರೀಶ್.
ಕರಾವಳಿ ಕಸಿನ್ಸ್.
ಸ್ವಲ್ಪ ಹೀಗೆ ಹೀಗೆ ನಿಲ್ಲಿ, ಹೀಗೆ ನಿಲ್ಲಿ. ಸ್ವಲ್ಪ ಹೀಗೆ ನಿಲ್ಲಿ. ಸರಿ ಸರಿ, ನೀವು ಬರ್ಬೇಡಿ. ಮೂಲು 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 ಮೂಲು. Head hand.
Ganesh GK, GK Ganesh, Vijeesh.
ವಿಜೀಶ್, ಸಂತೋಷ್, ವಿಜೀಶ್ ಅವರಿಲ್ವಾ? ವಿಜೀಶ್ ಪರವಾಗಿ ಯಾರಾದ್ರೂ ಇದ್ರೆ ತಗೊಳ್ಳಿ. ಒಂದ್ಸಲ ಸರ್.
ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ಶರಣು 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 ಶರಣು. ಹೆಚ್ಚಿನ ನಾಯಕ
ಹೌದು.
ಆಂಡ ಅಷ್ಟೇ ಬರೋದು, ಒಂದೇ ಬರೋದಿಲ್ಲ. ಬೇಸರ ಬೇಡ. ಎಲ್ಲ ಬಹಳ ಖುಷಿ ಆಗ್ತಲ್ಲ. ಯಾಕಂದ್ರೆ ಹೇಳಿ, ಎಲ್ಲ ಮಕ್ಕಳ ಜೊತೆ ಬಂದಿದ್ದಾರೆ ನೋಡಿ, ಅವರು ಕಣ್ಣು ಬಿಟ್ಕೊಂಡು ಹೀಗೆ ಪಳ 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 ನೋಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ. ತುಂಬಾ ವರ್ಷಗಳ ನಂತರ ಈ ತರ ಕುಟುಂಬ ಸಮೇತವಾಗಿ ಬಂದು ಮಾಡುವಂತ ಒಂದು ಸಿನಿಮಾ ಮಾಡಿದಂತ ನಮ್ಮ ಡೈರೆಕ್ಟರ್ ಶ್ರೀನಿವಾಸ ರಾಜು, ನಿಮ್ಮ ದುಬೈನವರೇ ಆದಂತ ನಮ್ಮ ಪ್ರಶಾಂತ್ ವೆಂಕಟರಮಣವರು, ಇವರು ಒಂದು ಒಳ್ಳೆ ಕತೆ. ಗಣೇಶ್ ಅವರು, ಗಣೇಶ್ ಅವರು ಗೊತ್ತಲ್ಲ ನಿಮಗೆ, ಕುಟುಂಬ ಏನಾದ್ರು ಎರಡನ್ನೋ 6 ವರ್ಷದಿಂದ 79 ವರ್ಷ ಮುದುಕರವರೆಗೂ ಬಂದು ಸಿನಿಮಾ ನೋಡ್ತಾ ಇರ್ತಾರೆ. ಈ ಸಿನಿಮಾ ವಿಶೇಷತೆ ಏನು ಅಂತಂದ್ರೆ, ಯಾರು ಒಂದೊಂದು ಎರಡು ಟಿಕೆಟ್ ತಗೋತಿಲ್ಲ, ಎಲ್ಲ 8, 9, 10 ಈ ತರ ಟಿಕೆಟ್ ತಗೋತಿಲ್ಲ. ಇದಕ್ಕೆ ಅಭೂತಪೂರ್ವವಾದಂತ ಒಂದು ಯಶಸ್ಸನ್ನು ನೀವು ಕರ್ನಾಟಕದಲ್ಲೂ ಸಿಕ್ಕಿದೆ. ಇಲ್ಲಿ ನಾವು ಈಗ ಬಂದ್ರೆ ನಾವು ಎಲ್ಲಿ ಯಾರೋ ಚಾಮರಾಜಪೇಟೆಲ್ಲೋ ಅಥವಾ ಗೋರಿಪಾಳ್ಯದಲ್ಲಿ ಇದ್ದೀವಿ ಅಂತ ಅನ್ಸ್ತೀವಿ. ಉಮಾ ಟಾಕೀಸ್ ಅಲ್ಲೋ ಅಥವಾ ಸಂಧ್ಯಾ ಟಾಕೀಸ್ ಅಲ್ಲಿ ಇದೀವಿ ಅಂತ ಅನ್ಸ್ತೀವಿ. ಅಷ್ಟು ಮಂಗಳೂರು ಅವ್ರು ಹೇಳ್ದಲ್ಲ, ಹೇಗಿದ್ದೀರಾ ಮನಸಾಂಡ ಅಂತ ಹೇಳಿದ್ರೆ ಏನಂದ್ರೆ ಏನಂತ ಹೇಳೋದು? ಅಲ್ಲ, ನಾನು ಬೆಂಗಳೂರು ಜ್ಯೋತಿ ಟಾಕೀಸ್ ಅಂತೆ, ಮಂಗಳೂರು ಜ್ಯೋತಿ ಟಾಕೀಸ್. ಹೌದು ಹೌದು ಹೌದಪ್ಪ, ಹೌದು, ತೊಂದರೆ ಇಲ್ಲ, ಅದು ಒಪ್ಪಿಕೊಳ್ಳುವ, ಜ್ಯೋತಿ ಟಾಕೀಸ್ ಅಂತ ಒಪ್ಪಿಕೊಳ್ಳುವ. ಎಲ್ಲ ಬಂದಿದ್ದು ಬಹಳ ಖುಷಿ ಆಗ್ತಿದೆ. ನಿಮ್ಮನ್ನು ನೋಡಿ ನಮಗೆ ಇನ್ನೂ ಖುಷಿ ಆಗ್ತಿದೆ. ಈ ಕೃಷ್ಣಂ ಪ್ರಣಯ ಸಖಿ ಇಷ್ಟು ದೊಡ್ಡ ಯಶಸ್ಸು, ಯಾಕಂದ್ರೆ ನಾವೆಲ್ಲ ಅಲ್ಲಿ ಕೇಳ್ತೀವಿ, ಅವ್ರು ಮಾಡಿದ್ರಂತೆ ಇವ್ರು ಮಾಡಿದ್ರಂತೆ. ಇಲ್ಲ ಇಲ್ಲ, ನಮ್ಮ ಕನ್ನಡ ಸಿನಿಮಾಗೆ ಈ ರೀತಿ ಪ್ರೋತ್ಸಾಹ ಮಾಡಿದ್ರೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಸಹಾನುಭೂತಿ, ಅಭಿಮಾನಕ್ಕೆ ನಾವು ಯಾವತ್ತೂ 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 ಚಿರಋಣಿ, ಚಿರಋಣಿ. ಜೈ ಕರ್ನಾಟಕ ಮಾತೆ, ಒಂದೇ ಮಾತ್ರ. Thank you, thank you, thank you very much. Thank you, thank you.
ನಮ್ಮ ಮನೆಯಲ್ಲಿ ತುಳುನೇ ನಡೆಯೋದು. ಅಂಡ್ ಮಂಗಳೂರಿನ ಅಳಿಯ ನಾನು. ಸೊ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಒಂದು ಸೈಡ್ ಅಲ್ಲಿ ಫೋನ್ ಕಾಲು, ಊರಿಗೆ ಫೋನ್ ಮಾಡಿದಾಗ ತುಳುನೇ ನಡೀತಾ ಇರುತ್ತೆ. ಸೊ ನಾನು ಶೋಕ್ ಬರ್ಕೊಂಡು ಅರ್ಥ ಹಾಕೊಂಡು ಮಾತಾಡ್ಬೇಕಾದ್ರೆ ಸ್ವಲ್ಪ ಡಂಗ್ ಡಂಗ್ ಅಂತ ಹೋಗುತ್ತೆ ಆ ಕಡೆಗೆ. ಬಟ್ ಖುಷಿ ಅಂಡ.
Thank you. ನಿಮ್ಮ ಸ್ಕ್ರೀನ್ ಅಲ್ಲಿ ಚಲನಚಿತ್ರ ಆರಂಭವಾಗ್ಲಿಕ್ಕಿದೆ, ಎಂಜಾಯ್ ಮಾಡಿ.